ಇವಾಗ ಇಲ್ಲಿ ಗಾಡಿ ನಿಂತಿದೆ, ಹೊಲಕ್ಕೆ ಹೋಗಿ ಬರೋಣ ಇವಾಗ. ಆಯ್ತಿಲ್ಲ ಏ ನಿಮ್ಮ ಹೇಗಿ ತೋಕಲ್ಲ, ನಾಳೆ ಬರಮಂತಿ. ಅದು ಸ್ನೇಹಿತರೆ ನೋಡಿ, ನಮ್ಮ ಕಡೆ ಜೋಳ ಜಾಸ್ತಿ ಹಾಕಿದ್ದಾರೆ. ಆ ಶೇಂಗಾ ಕೂಡ ಬೆಳಿತೀವಿ ನಾವು. ಇದು ನಮ್ಮೂರ ರಸ್ತೆ, ಹೊಲಕ್ಕೆ ಹೋಗೋ ರಸ್ತೆ ಇದು. ಈ ಕಡೆ ಶಾಪುರ ಅಂತ ಒಂದು ಊರು ಬರುತ್ತೆ ನಮ್ಮೂರಿಂದ, ಅದು ಕೂಡ ಹೋಗುತ್ತೆ. ಇದು ಮುಂದೆ ಮೇನ್ ರೋಡ್ ಸಿಗುತ್ತೆ ಅದಕ್ಕೆ. ನೋಡಿ ಹೇಗಿದೆ ಜೋಳ ಅಂದ್ಬಿಟ್ಟು. ಸ್ನೇಹಿತರೆ, ಈಗ ನಾವು ಹೊಲಕ್ಕೆ ಬಂದಿದ್ದೀವಿ. ವೆಂಕಟೇಶ ಕೂಡ ಬಂದಿದ್ದಾನೆ. ಬೆಳಗ್ಗೆನೆ ಕಾಯಿಪಲ್ಯ ಮಾರೋದು ಕಳಿಸಿದ್ದೀವಿ ಇವನ್ನ. 15 ದಿವಸ ಆಯಿತು ಈ ಹೊಲಕ್ಕೆ ಬಂದಿಲ್ಲ ನಾನು. ಆ ಕಾಡಂದಿ ಬೇರೆ ಕಾಟ ಜಾಸ್ತಿ, ಹಾಗೆ ಗುಬ್ಬಿ ಪಕ್ಷಿಗಳ ಕಾಟ ಕೂಡ ಜಾಸ್ತಿ ಅದು ಈ ಹೊಲದಾಗ. ಏನದ ಎಷ್ಟು ಉಳಿಸೋದು ಎಷ್ಟು ತಿಂದೋದು ಅದು ಏನು ಗೊತ್ತಿಲ್ಲ. ಏನಾದರೂ ಮಾಡಲಿ, ನಮಗೆ ಸಿಗೋಷ್ಟು ನಮಗೆ ಸಿಗ್ತದ, ಆ ಪ್ರಾಣಿಗಳಿಗೆ ಸಿಗೋಷ್ಟು ಪ್ರಾಣಿ ಪಕ್ಷಿಗಳಿಗೆ ಸಿಗ್ತದ. ಹೆಚ್ಚಿಗೆ ಆಸೆ ಮಾಡಬಾರ್ದು. ಹಾಗೇನೇನಿದೆ, ಇಲ್ಲಿ ಪಕ್ಕದಲ್ಲೇ ಬೆಟ್ಟ ಇದೆಯಲ್ಲ, ಆ ಬೆಟ್ಟದಾಗ್ಲಿಂತ ಏನದ ಸೀದಾ ಹಂದಿ ಪಕ್ಷಿಗಳಾಗಿರ್ಬೋದು, ಬಾಲ್ಯ ಅಂತ ಹೇಳ್ತೀವಲ್ಲ, ಬಾಲ್ಯ ಕೂಡ ಏನದ ಬರ್ತಾವ ಭಾಳಷ್ಟು. ಏನದ ಇವಾಗ ಹಂದಿ ಕೂಡ ನೋಡಿ ಎಷ್ಟೊಂದು ಒಂದು ತಿಂದು ಬಿಟ್ಟಿದೆ, ಎಲ್ಲ ಹಿಂಗೆ ತಿಂದು ಹಾಳು ಮಾಡಿದೆ. ರಾತ್ರಿ ಕಾಯ್ಕೊಂಡು ಕೂಡಬೇಕು, ಕಾಯ್ಕೊಂಡು ಕೂಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗುತ್ತೆ ನೋಡಿ ಯಾವ ಥರ ಮಾಡಿದೆ ಒಳಗಡೆ ಹಂದಿ ಅಂದ್ಬಿಟ್ಟು ನೋಡಿ. ಇವಾಗ ಏನಿಲ್ಲ, ಇವಾಗ ಜೋಳ ಆಗಿದೆ. ಇವಾಗ ಇನ್ನೂ ಒಂದು 8-10 ದಿವಸ ಅಷ್ಟೇ. ಆ 8-10 ದಿವಸ ಆದ ನಂತರ ಏನಿದೆ ಇದನ್ನ ಕೊಯ್ದು ಬಿಡ್ಬೇಕು ನೋಡಿ. ಏ ನಿನ್ನೆ ಮೊನ್ನೆನೆ ಬಂದದ್ಲಿ ಹಂದಿ ಇದ್ರಾಗ. ನೋಡಿ ಸ್ನೇಹಿತರೆ, ಹಂದಿ ಹೆಂಗ್ ಮಾಡ್ಯದ ನೋಡಾಗ. ಹಾ, ಭಾಳ ಕಡಿಮೆ ಅದ. ಏನ್ ನೋಡಿ ಸ್ನೇಹಿತರೆ ಹೇಗಿದೆ ತೆನೆ ಅಂದ್ಬಿಟ್ಟು. ಸ್ನೇಹಿತರೆ, ಹಾಗೆ ಕೆಲ್ಸಕ್ಕೆ ಹೋಗ್ಬೇಕು ಇವತ್ತು. ಲೇಬರ್ ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಇವಾಗ ಅದು ನಿನ್ನೆ ಏನು ತೋರಿಸಿದ್ವಲ್ಲ, ಆ ಮನೆ ಮುಗಿದೋಗಿದೆ ಪೂರ್ತಿಯಾಗಿ. ಇವಾಗ ಹೊಸ ಕೆಲಸನ ಇದೆ ಪಕ್ಕದಲ್ಲೇ. ಹೊಸದಂದ್ರೇನೋ ಅದನ್ನ ನಾವು ಸ್ಟಾರ್ಟ್ ಮಾಡಿದ್ವಿ ಮುಂಚೆನೆ, ಒಂದು 5 ಥರನ ಕಟ್ಟಿದೀವಿ. ಅದು ಕೂಡ 4 ರೂಮ್ ಮನೆ, ಅದನ್ನು ಕಲ್ಲು ಮನೆನೇ.
ಇವಾಗ ಅದನ್ನು ಸ್ಟಾರ್ಟ್ ಮಾಡ್ಬೇಕು ಇವತ್ತು. ಲೇಬರ್ ಹಳ್ಳಿಗಳಲ್ಲಿ ಲೇಬರ್ ಸಿಗೋದೇ ಕಷ್ಟ, ಅದನ್ನು ಕೂಡ ಒಂದು ಪ್ರಾಬ್ಲಮ್ಮು. ಯಾಕಂದರೆ ಪಾಪ ಅವ್ರದ್ದು ಹೊಲದಲ್ಲಿ ಕೆಲಸ ಇರ್ತದ. ಇವಾಗ ನಮ್ಗೆ ಕೂಡ ಹೊಲದಲ್ಲಿ ಯಾವಾಗವಾಗ ಕೆಲಸ ಇರ್ತದ, ಅವ್ರಿಗೆ ಯಾವಾಗ ಬರ್ತೋ ಗೊತ್ತಾಗಲ್ಲ. ಅದು ನೋಡ್ಕೊಂಡ್ಬಿಟ್ಟು ಖಾಲಿ ಇದ್ದಾಗ ನಮ್ಮ ಕಡೆ ಬರ್ತಾರೆ. ಈಗ ಅವ್ರಿಗೂ ಕೆಲಸ ಇದೆ ಅಂದಾಗ ನಾವು ಫೋರ್ಸ್ ಮಾಡೋಕ್ಕಾಗಲ್ಲ. ಪಾಪ ಅವ್ರ ಕೆಲಸ, ಮನೆ ಕೆಲಸ ಬಿಟ್ಟು ನಮ್ಮ ಕೆಲಸನ ಏಕೆ ಮಾಡ್ತಾ, ಎದಕ್ಕೆ ಮಾಡೋಕೆ ಬರ್ತಾರೆ ಹೇಳಿ ಅವರು. ಅದ್ರ ಸಲಕ ಏನಾದರೂ ಇತ್ತಪ್ಪ ಅಂತಂದ್ರೆ ನೀವು ಮಾಡ್ಕರಿ, ಖಾಲಿ ಇದ್ದಾಗ ಮಾಡ್ತೀವಿ ಅಂತ ಹೇಳ್ತೀವಿ. ನಾವು ಮನೆ ಹಿಡಿಯೋಕೆ ಕೂಡ ನಾವು ಮುಂಚೆನೇ ಮನೆಯವ್ರಿಗೆ ಹೇಳಿರ್ತೀವಿ, ನೋಡಪ್ಪ ಸ್ವಲ್ಪ ತಾಳು ಬಿಟ್ಟು ಮಾಡಿಸ್ಕೋಬೇಕು ಕೆಲಸನ. ಯಾಕಂದರೆ ಲೇಬರು ಸಿಟಿಯಲ್ಲಿ ಸಿಕ್ಕಾಗೆ, ಸಿಟಿಯಲ್ಲಿ ಅಂತಂದರೆ ಅವ್ರಿಗೆ ಅದೇ ಕೆಲಸ, ಬರೀ ಡೈಲಿ ಕೆಲಸನೇ ಇರುತ್ತೆ. ಒಂದು ದಿವಸ ಮನೆಗಿದ್ರೆ ಅಲ್ಲಿ ಪ್ರಾಬ್ಲಮ್ ಆಗುತ್ತೆ. ಆದರೆ ಇಲ್ಲಿ ಹಂಗಲ್ಲ, ಹಬ್ಬ ಬರುತ್ತೆ, ಹುಣ್ಣಿಮೆ ಬರುತ್ತೆ, ಸಾವು ನೋವು ಈ ಥರ ಬರುತ್ತೆ, ಮತ್ತು ಹೊಲದಲ್ಲಿ ಕೆಲಸ ಇರುತ್ತೆ. ಹಂಗಾಗ್ಬಿಟ್ಟು ಏನಿದೆ ಲೇಬರ್ ಸಿಗೋದಿಲ್ಲ. ಸಿಕ್ಕಾಗ ನಾವು ಮನೆಗಿರೋಕ್ಕಾಗಲ್ಲ. ಯಾಕಂತಂದರೆ ಸಿಕ್ಕಾಗ ಏನಿದೆ ಕೆಲಸ ಕರೆಕ್ಟಾಗಿ ಮಾಡ್ಕೊಳ್ಬೇಕಾಗುತ್ತೆ ನಾವು. ಇವೆರಡು ಆಗಲ್ಲ ಅಂತಂದಿದ್ವಲ್ಲ ತೆನಿ ಭಾಗ್ಯ ನೋಡಿ ಸ್ನೇಹಿತರೆ, ಇದು ಒಂದೇ ಒಂದು ಗಿಡ ಎರಡು ತೆನೆ ಆಗ್ಬಿಟ್ಟದ ನೋಡ್ರಿ ಸ್ನೇಹಿತರೆ. ಬಾಳೆ ಸೌಂಡ್ ಬರ್ತದೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಆ ಗಿಡದಾಗ ಬಾಳೆ ಕುಂತಾವ. ಅಲ್ಲಿ ಒಂದು ಕಲ್ಲು ಕಾಣಿಸ್ತಾ ಇದೆ ನೋಡಿ, ಅದು ನಾವು ಕಡೆ ಕಲ್ಲು ಅಂತ ಹೇಳ್ತೀವಿ ನಮ್ಮ ಊರ್ ಗುಡ್ದಾಗ. ನೋಡಿ ಆ ತರ ಸೌಂಡ್ ಕೇಳ್ತದೆ ಬಾಳೆದು. ನೋಡಿ ಸ್ನೇಹಿತರೆ, ಈ ಜೋಳದ ಹೊಲ ಹೀಗಿದೆ. ಇನ್ನೊಂದು 8-10 ದಿವಸದಲ್ಲಿ ಇದನ್ನ ಕಟ್ ಮಾಡ್ಬೇಕು. ಯಾರ್ದು ಮಾಡ್ತಾರ? ರೊಕ್ಕ ರೊಕ್ಕ ದುಡಿಬೇಕಪ್ಪ ಎಲ್ಲೇನ. ಎಷ್ಟು ಬರ್ತದೆ ಒಂದು ಕೇಕ್? 1 ಕೆಜಿ ಕೇಕ್ 1 ಕೆಜಿಗೆ 300 ರೂಪಾಯಿಗೆ 1 ಕೆಜಿ ಕೇಕ್ ಅಲ್ಲ, ಅರ್ಧ ಕೆಜಿ ತೊಗೊಂಡ್ ಬಂದ್ರಾಯ್ತು ಸಿಂಪಲ್ ಆಗಿ. ಪಾಪ ನಿಮ್ದು ಮಾಡೀವಿ ದೇವಂದು
ದೇವೇಂದ್ರ.
ಪ್ರಿಯಂದ. ಓಹೋ ನೋಡಿ ಸ್ನೇಹಿತರೆ, ನನಗೆ ಜ್ಞಾಪಕ ಇಲ್ಲ ಡೇಟು, ಬರ್ತ್ ಡೇಟು ನನ್ನ ಮಕ್ಕಳದು. ಇವಂದೊಂದು ಮಾತ್ರ ಪಕ್ಕ ಜ್ಞಾಪಕ ಇದೆ. ಇನ್ನೊಬ್ಬಂದು ದೇವರಾಜ್ ಅಂತ ಅವ್ನು ಕೂಡ ಜ್ಞಾಪಕ ಇದೆ. ಪ್ರಿಯಂದು ಜ್ಞಾಪಕ ಹೋಗಿದ್ದೆ ನನಗೆ. 2ನೇ ತಿಂಗಳು 6ನೇ ತಾರೀಕು ಜ್ಞಾಪಕ ಈಗ ಬಂತು. 2ನೇ ತಿಂಗಳು 6ನೇ ತಾರೀಕು ಪ್ರಿಯಂದು ಬರ್ತಡೆ. ಇವಾಗ ಇನ್ನೂ ಎಷ್ಟು, ಇವಾಗ 23 ಅಲ್ಲ ಇವತ್ತು, ಇನ್ನೊಂದು 10-12 ದಿವಸ ಇದೆ ಮಾಡಬೇಕು. ಇವಾಗ ಕೆಲ್ಸಕ್ಕೆ ಲೇಟ್ ಆಗುತ್ತೆ, ಮನೆ ಕಡೆ ಹೋಗೋಣ. ಯಾರು ಉಂಡಲ್ಲ ಹಾಂ, ಬದ್ನಿಕಾಯಿ ಉಂಡನಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಉಣು ನೋಡು. ಲೇಟ್ ಆಗ್ಲಕತ್ತದ, 9 ಗಂಟೆಗೆ 10 ನಿಮಿಷ ಕಡಿಮೆ ಅದ ಅಷ್ಟೇ. ಊಟ ಮಾಡಿಬಿಟ್ಟು ಹೋಗ್ಬೇಕು. ಹೊಲಕ್ಕೆ ಹೋಗಿ ಬಂದ್ವಲ್ಲ, ಲೇಟ್ ಆಯ್ತು. ಫ್ರೆಂಡ್ಸ್, ಇವಾಗ ಬದ್ನಿಕಾಯಿ ಪಲ್ಯ ಮತ್ತು ಜೋಳದ ರೊಟ್ಟಿ. ಬೆಳಗ್ಗೆ ಜೋಳದ ರೊಟ್ಟಿ ಉಂಡ್ರೇ ಕೆಲಸ ಮಾಡೋಕ್ಕಾಗೋದು, ಯಾಕಂದರೆ ಅನ್ನ ಉಂಡ್ರೆ ಬೇಗ ಹಸುವಾಗಿ ಬಿಡ್ತದ.
ಇದನ್ನ ಇನ್ನೊಂದು ಥರ ಹಾಕೋಣ.
ಆ ಗೋಡೆ ಹಾಕ್ಬೇಕದ ಹಿಂಗೆ. ಅದು ಹಾಕ್ಯಾರ ಅದು ಫಸ್ಟ್, ಅದು ಅದಕ್ಕೇನಿಲ್ಲ. ಏನು
ಆಡ ಒಂದು ಮಾತು ರೊಕ್ಕ ಕೊಡ ಒಂದ್ ಆಗ್ಬಾರ್ದು ಕೆಲಸ.
ಹಂಗೆ ಆತೋ ಬಾ. ಓಸ್ಮಂದ್ ನಮ್ಮಂಗೆ ಇರೋ ಅಂದ್ರೆ ಯಾರು ಇರ್ತಾರೆ ಏನಪ್ಪ? ಸ್ನೇಹಿತರೆ, ಇದು ನಿಂಟಲ್ ಮಟ್ಟ ಬರಬೇಕಂದ್ರೆ ಇನ್ನೂ 3-4 ದಿವಸ ಕೆಲಸ ಮಾಡಬೇಕಾಗುತ್ತೆ. ರೂಮ್ ನೋಡಿ ಈ ಥರ ಕಾಣಿಸುತ್ತೆ. ಇದು ಹಾಲು, ಕಿಚನು, ಬೆಡ್ರೂಮು ಅಂತ 4 ರೂಮ್ ಇದೆ ಇದರಲ್ಲಿ. ಏನಂತದ ಅದು?
ಊಟ ಏನ?
ಊಟ. ಸ್ನೇಹಿತರೆ, ಕೆಲಸ ಬಿಟ್ಟುಬಿಟ್ಟು ಇವಾಗ ನಾವು ಮನೆಗೆ ಬಂದೆ. ಇವಾಗ ಟೈಮ್ 6 ಗಂಟೆ ಆಗಾಕತ್ತದ. ಈಗ ಯಾಕಂತನೂ ಇವಾಗ ಚಳಿಗಾಲ ಇರೋದ್ರಿಂದ 5:30ಗೆಲ್ಲ ಒಂದು ಕತ್ತಲಾದಂಗೆ ಕಾಣಿಸ್ತಾ, ಅದಕ್ಕೆ ಬೇಗ ಬಿಟ್ಟು ಬಿಟ್ಟಿವಿ ಕೆಲಸ. ಮತ್ತು ಇವತ್ತಿನ ವೀಡಿಯೋದಲ್ಲಿ ಅಷ್ಟೇ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.